ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 7. ನಗರದ ಹೆಬ್ಬಾಳಿನ ಹೊರವರ್ತುಲ ರಸ್ತೆಯ ಬಳಿ ಇರುವ ಹೋಟೆಲ್ ಕಲ್ಯಾಣಿಯಲ್ಲಿ ರೋಟರಿ ಜಿಲ್ಲೆ 3181 ವಲಯ 8ರ ಮೈಸೂರು ಅಂಬಾರಿ ಕ್ಲಬ್ನ 2024-25ನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. 2024-25ನೇ ಸಾಲಿನ ಪದಾಧಿಕಾರಿಗಳು ಪಿಡಿಜಿ ಪ್ರಮುಖ ದಾನಿ ರೊಟೇರಿಯನ್ ಪ್ರಕಾಶ್ ಕಾರಂತ್, ವಕೀಲರು ಮತ್ತು ಹಿಂದಿನ ಸಹಾಯಕ ರಾಜ್ಯಪಾಲರಾದ ಅನುಸ್ಥಾಪನಾ ಅಧಿಕಾರಿ ರೊಟೇರಿಯನ್ ಡಿಬಿ ರಾಜಶೇಖರ್ ಮೂರ್ತಿ, ವಲಯ 8ರ ಸಹಾಯಕ ರಾಜ್ಯಪಾಲರಾದ ರೊಟೇರಿಯನ್ ಪಿಎಚ್ಎಫ್ ಕೇಶವ್ ಪ್ರಕಾಶ್, ವಲಯ 8ರ ಗೌರವ ಅತಿಥಿಗಳಾದ ರೊಟೇರಿಯನ್ ಪಿಎಚ್ಎಫ್ ಕಿರಣ್ ಕುಮಾರ್ ಪಿ, 2023-24ನೇ ಸಾಲಿನ ಅಧ್ಯಕ್ಷರಾದ ರೊಟೇರಿಯನ್ ಎನ್ ಭರತ್, 2024-25ನೇ ಸಾಲಿನ ನೂತನ ಅಧ್ಯಕ್ಷರಾದ ಎಸ್ ಯದುಕೃಷ್ಣನ್, 2023-24-25ನೇ ಸಾಲಿನ ಕಾರ್ಯದರ್ಶಿ ರೊಟೇರಿಯನ್ ಹರೀಶ್ ಎನ್ಕೆ ರವರು ಸೇರಿದಂತೆ ನೂತನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಈ ಸಭೆಯ ಮುಂದೆ ಪ್ರಾಮಾಣಿಕವಾಗಿ ಪ್ರತಿಜ್ಞೆ ಮಾಡುವುದೇನೆಂದರೆ, ಸದಾ ಮನುಕುಲದ ಸೇವೆಯ ಮೂಲಕ ನಾನು ರೋಟರಿ ತತ್ವಗಳಿಗೆ ನನ್ನನ್ನು ತೊಡಗಿಸಿಕೊಳ್ಳುತ್ತೇನೆ.
ಈ ಸಭೆಯ ಮುಂದೆ ಪ್ರಾಮಾಣಿಕವಾಗಿ ಪ್ರತಿಜ್ಞೆ ಮಾಡುವುದೇನೆಂದರೆ, ಸದಾ ಮನುಕುಲದ ಸೇವೆಯ ಮೂಲಕ ನಾನು ರೋಟರಿಯ ತತ್ವಗಳಿಗೆ ನನ್ನನ್ನು ತೊಡಗಿಸಿಕೊಳ್ಳುತ್ತೇನೆ.
ಏನಿದೆ ಅದು ಪರವಾಗಿ ನಾನು ಅದನ್ನ ಪಾಲನೆ ಮಾಡಿಕೊಂಡು ನಡೆಸ್ಕೊಂಡು ನನ್ನ ಜವಾಬ್ದಾರಿಗಳನ್ನ ಮತ್ತು ಮುಂದಿನ ಹೆಚ್ಚಿನ ನಮಗೆ 9 ಅವೆನ್ಯೂಸ್ ಏನಿದೆ ಅದನ್ನ ಡಿಸ್ಟ್ರಿಕ್ಟ್ ಪ್ರಾಜೆಕ್ಟ್ಸ್ ಏನಿದೆ ಅದನ್ನ ನಾನು ನಡ್ಸ್ಕೊಂಡು ಹೋಗ್ತೀನಿ ಅಂತೇಳಿ ನಾನಿಲ್ಲಿ ಪ್ರಮಾಣ ಮಾಡ್ತೇನೆ. ಧನ್ಯವಾದ. Thank you.
25ನೇ ಸಾಲಿನ ಏನು ಅಧ್ಯಕ್ಷರಾಗಿದ್ದಾರೆ ನಮ್ಮ ಯದು ಕೃಷ್ಣರವರು, ಅವ್ರಿಗೂ ಕೂಡ ಸದಾಕಾಲ ಅವರ ಎಲ್ಲ ಕಾರ್ಯಕ್ರಮದಲ್ಲಿ ಜೊತೆಯಾಗಿ ಭಾಗವಹಿಸಿ ಏನು ನಮ್ಮ ಡಿಸ್ಟಿಕ್ಕಿನ 9 ಅವೆನ್ಯೂಗಳನ್ನ ಕೊಟ್ಟಿದ್ದಾರೆ, ಅದ್ರ ಮೂಲಕ ಎಲ್ಲ ಕಾರ್ಯಕ್ರಮಗಳನ್ನ ಮಾಡಿ ಈ ವರ್ಷ ಆದಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
Give the introduction of Rotarian Yadu Krishnan. He was born on 26 September 1971 in Mysuru to Shri K. Sri Raman and Subhashini. Rotarian Yadu Krishnan embodies a lifelong commitment to service and leadership within our Rotary community.
ವರ್ಷದಿಂದ ನಮಗೆ ಎಲ್ಲ ಪ್ರತಿ ವರ್ಷ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಅವರ ಒಂದು ಬೆನ್ನೆಲುಬಾಗಿ ನಿಂತಿರೋದ್ರಿಂದನೇ ನಾವು ಇಷ್ಟು ವರ್ಷ, ನಾವು 6 ವರ್ಷ ನಾವು ಮುನ್ನಡೆಸೋಕ್ಕೆ ಸಾಧ್ಯ ಆಯಿತು. ಎಲ್ಲ ರೀತಿ ಪ್ರತಿ ವರ್ಷನೂ ನಾವು ನಮ್ಮ ಒಂದು ಸಣ್ಣ ಕ್ಲಬ್ ಅಂತ ಇದನ್ನು ಎಲ್ಲ ರೀತಿಯ ಎಲ್ಲ ಕ್ಲಬ್ನ ಜೊತೆಗೂಡಿ ಸಲಹೆಯನ್ನು ತಗೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ವ್ಯಕ್ತಿಗಳು, ವೇದಿಕೆ ಮೇಲಿರೋ ಗಣ್ಯ ವ್ಯಕ್ತಿಗಳು, ವೇದಿಕೆ ಮುಂಭಾಗ ಕೂತಿರುವಂತ ಗಣ್ಯ ವ್ಯಕ್ತಿಗಳು, ಅವ್ರ ಮುಂದೆ ನಾನು ಇವತ್ತು ಮಾತಾಡ್ತಿದ್ದೀನಿ ಅಂತಂದ್ರೆ ರೋಟ್ರಿ ಕೊಟ್ಟಿರೋ ಅಂತ ಒಂದು ಧೈರ್ಯ ಅಂತ ಹೇಳ್ಬೋದು.
ಕಳೆದ ವರ್ಷದ ಅಧ್ಯಕ್ಷರಾದಂಥ ಭರತ್ ಅವರು ಮಾತಾಡಿದ ರೀತಿ ನೋಡಿ ನಮಗೆ ಬಹಳ ಸಂತೋಷ ಆಯಿತು. ಅವರಿಗೆ ರೋಟರಿ ಅಂದ್ರೆ ಏನು ಅನ್ನೋದನ್ನ ಎಲ್ಲರಿಗೂ ಮನದಟ್ಟು ಮಾಡೋ ರೀತಿಯಲ್ಲಿ ಅವ್ರು ಹೇಳಿದರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.